Hi friends, welcome back to my YouTube channel. ಇಂಚೊಲ್ಲರ್ ಮಾತೆರ್ಲ ಸೌಖ್ಯಲಾರ್ ಪನ್ನನ್ ಎನ್ನುವೆ ಏರ್ಪುರೇನ ಚಾನಲ್ ಅನ್ನಲ್ಲ ಸಬ್ಸ್ಕ್ರೈಬ್ ಮಲ್ದಿಜಾರ ಸಬ್ಸ್ಕ್ರೈಬ್ ಮಲ್ಪ್ಲೆ ಪನ್ನೊಂದು ಇನ್ನಿತ ವೀಡಿಯೋ ನಾನು ಶುರು ಮಲ್ತೊಂದಿಲ್ಲ. ದಾದ ಪಂಡ ಎಂಕುಲು ಮೆಗ್ದಿನ ಇಲ್ಲ ಕಣ್ಣನಿಲ್ಲ ಬೈದ, ಮೆಗ್ದಿನ ಇಲ್ಲ ಅತ್ತ ಮೆಗ್ದಿನ ಕಣ್ಣನಿಲ್ಲ ಅಡೆ ಬೈದ. ಆಶಾ ಏ ಬಾಬು ಜಿಯಾನ್ ಅಪ್ಪು ಹೋಗ್ಲಿ ಬತ್ತಿ ಕೂಡ್ಲೇನೆ ಮಗಕ್ಕ ಪೂರ ಗೊಬ್ಬುನ ಕೊಡ್ತೋಳು ಮೂಲು ಗೋಣಿ ಕೊಡ್ತು ಕುಲ್ಲದೇನು. ಅಪ್ಪು ಹಾಯ್ ಬಲ್ಲೆ, ಹಾಯ್ ಬಲ್ಲೆ, ಓಡೆ ಒಯ್ದು ನೀರು ಆಶಾಂತಿ ನಡೆ. ನಂಚ ಮೊಕ್ಕ ದಾದ ಪಂಡ ರಮ್ಯಾ ಫ್ರೆಶ್ ಆರ ಪೋಯ್ಲು. ಹಾಯ್ ಹಾಯ್ ಬಲ್ಲೆ, ಒಡೆ ಇದು ನೀರು ಮೇರೆ ನಿಂಕುಲು ಒಂಜಿ ರಿಕ್ಷಾ ಪಡಂ ಬತ್ತಿನ ಬತ್ತು ಬತ್ತು ಸಾಕಾಣಿಗೆ ಅಮ್ಮಗದೆ ಮಗಲ್ನ ಇಲ್ಲಡ ಇದನ್ನ ತಂಚ ಶೋಭಮನ ತನೇಟ ಪಿದೆ ತುವರ. ದಾದ ಪಂಡ ಎಂಕುಲು ಕತ್ತಲೆನ ಪಿದಾಡ್ನಿ ಏತೆ ಏಲರೆ ಕಿಲ್ಲರ್ ಪಿದಾಡ್ದಿದೆ ಬನ್ನೆಡ್ಮ ಗಂಟೆ ಆತಂಡು ಬತ್ತಿ ಎತ್ತನಾಗ ಎಂಕುಲು ಅಂಚ. ಆಶಾ ಹಾಯ್ ಬನ್ ಒಲ್ಲು ಆಶಾ ಹಾಯ್ ಬನ್. ದಾದ ಸ್ಪೆಷಲ್ ಕೋರಿಗೆ ಖಾಲಿ ಅಂಚ ಆಲ ಪಂಡೆ ತಾಲ ಮಲ್ಪೊರ್ಚಿ ಎಂದು ತೈ ಪಂಡ ತಿನ್ನೋಲ ಕೋರಿ ಮೀನು ಕೋರಿ ಮೀನು ತಿನ್ನೊಂದಿಲ್ಲತೆ ಅಂಚ ಮೂತಲೆ ಮೂಲ ತಜಪವೆ ಕುಕ್ಕುತುಲಿ ಒಂದು ಆಶಾನ ಮಾಮಿ ಕೊರ್ತನಿಗೆ ಎನ್ನ ಬತ್ತು ಬತ್ತದ ನೆಕ್ಕೆ ಕಣ್ಣು ಓತು ಮೂಲ್ತು ಅಂಚ ಒಂದು ಎಲ್ಲೆಲ್ಲಿಯ ಕುಕ್ಕು ಏನ ಸ್ಪೆಷಲ್ ಮಲ್ದಂತ ಚೊಪಾಯ ನಿಕ್ಲೆ. ಮೂಲು ಕೋರಿದ ಸಾರುಂಡು, ಮೂಲು ಕೋರಿದ ಸುಕ್ಕ. ಪಿದಾಡೊಂಜಿ ಕಿಚನ್ ಉಂಡು, ಒಂದು ಉಲೈದ ಕಿಚನ್. ನೀ ಕೂಡ ಎಂಕುಲು ಮೆಗ್ದಿ ಪಲ್ಲಿನಕುಲು ಒಟ್ಟಿಗೆ ಉಲ್ಲ. ಎಲ್ಲ ಕಾಂಡೆಲ ಪೊಪುಂಡು ಪೊಪ್ಪ ಬರ್ಪುಜೇರು ದಾದ ಪಂಡ ಇಲ್ಲಡ್ಲೆ ಏರ್ಲೆ ಪೂಜೆರತೆ ಕೈ ಕಂಜ ಅವು ಒಂದೊಂದು ಇಪ್ಪುನಾಗ ಪೋದು ಬರ್ಪುಂಡೆನ್ನ ಪೊಪ್ಪ ಬರ್ಪೇರು. ಇಂಚ ಒಲ್ಲ ಪೋದು ಕುಲ್ಲುಂಡು ಪಂಡ ಬಾರಿ ಒತ್ತೆ ಅಡ್ಲೆ ತಂಪರೋಡು. ಅಂಚ ನಿಕುಲು ಪೋದು ಬಲ್ಲೆ ಅಂದೆ ಮುಲ್ಲೊಂಜಿ ಫಿಶ್ ಅನ್ಕೊಂಡುದ್ಲೆ ಈ ಜನದಲ್ಲಿ ನಮ್ಮ ಪೋಯಿ ಇಲ್ಲಾದ ದಯ ಪೋಪುನು ಪೋಯಿ ನಮ್ಮ ಅಪ್ಪೋ ವರ್ಷ. ಹ್ಮ್ ಇನ್ನು ಅಂತ ಕಾಂಡ ಅಂತ ಬರ್ಸ ಇತ್ತಂಡು ಮಧ್ಯಾಹ್ನ ಮುಟ್ಟ ಐದು ಬಸ್ ಅಂತ ಕಮ್ಮಿ ಆಯ್ತು ಬಸ್. ಎಂಕ್ಲು ಬನ್ನ ಒಂಜಿ ದಾದನ ಬರ್ಸ ಇಜ್ಜಿ ಜನ ಕಿರಿಕಿರಿ ಹಾಕೊಂಡು ದಾದನ ಸೌಂಡ್ ಬರೋದು ಬರ್ಸಾತೆ ಅಂಚ. ಯಾನೊಂಜಿ ಕುಕ್ಕು ದೆತ್ತೊಂದು ಬತ್ತೆ, ಕುಕ್ಕು ತೂನಗ ಆಸೆ ಆಪುಂಡು, ಅದಕ್ಕೋಸ್ಕರ ಕುಕ್ಕು ತಿನ್ಕೊಂಡು ಪುಳಿ ಪುಳಿ ಉಂಡು.
ಪಂಡ ಕೂದಲು ಸೂಡಿಬಾರ್ದು ಪಂಡ ಸೆಕೆ ಆತೆ, ಸೆಕೆ ಪಂಡ ಬತ್ತನತೆ ಇತ್ತೆ ಸೆಕೆ ಆವೊಂದಿತ್ತನ ಐಕ್ಕೋಸ್ಕರ. ಹ್ಞೂ ಬಾಲ ಎಂಕುಲ್ಲ ಡ್ರೆಸ್ ಚೇಂಜ್ ಮಲ್ತಾ ಫ್ರೆಶ್ ಆದ್ ದಾದ ಪಂಡ ರಮ್ಮೆ ಇತ್ತಿ ಜೋಲೆ ಕಾಡು. ಹಾಯ್ ಪನ್ ಬತ್ತದ ತಿಂಡಿ ತಿಂದ್ರ ಕುಲ್ದುನು ಅಲ್ಲಿ ಬೇಲೆ ಪೋದಿತ್ತನತೆ ಅಂಚ ಅದು ಬೇಲೆ ಹಿಡ್ದು ಬತ್ತದ ಸೀದ ಇಂಚಿಯೇ ಬತ್ತನೆ ಎಂಕುಲು ಅದೇ ಎಲ್ಲ ಕೂಡ ಬೇಲೆ ಬಾರುಂಡು ಅಂಚ ಎಲ್ಲ ಕಾಣ ಬೇಗಲ ಕೊಂಪೋಡು ಮೊಲೆ ಬೇಲೆ ಉಂಡತೆ ಅಂಚ ಅದು ಪಪ್ಪಲ ಬೇಗ ಬಲ್ಲೆ ಬೇಗ ಬಲ್ಲೆ ಬಂತೇರು ಅದಕ್ಕೋಸ್ಕರ. ಎನ್ನ ಅಮ್ಮ ನನ್ನೆಲ್ಲ ಚೇಂಜ್ ಮಲ್ದಿ ತಿರ್ಕೊಂಡಿಲ್ಲ ತೆತ್ತಿ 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 ಆಂತ ಪೂರ ಉಂಡ ಉಂದು ಹಾಪೊಕ್ಕ ಸೌಂಡ್ ಬರ್ಪುಂಡತೆ ಖುಷಿ ಆಂಡ್ ತೆತ್ತಿ ತೂದು. ಹ್ಞೂ ಅವು ಬೋರ್ಡ್ಗೆ ಜಿಯಾನಿಗೆ ಮೂಲು ವನಸ್ ಪಾಡ್ದು ಕೊಡ್ತು. ಅಟ್ಟ ಮುಟ್ಟ ಕೊಯ್ ಬಾಬಾ, ಅಟ್ಟ ಮುಟ್ಟ ಕೊಯ್, ಅಟ್ಟ ಮುಟ್ಟ ಕೊಯ್. ಹ್ಞೂ ರೈಟ್ ಹ್ಯಾಂಡು. ಹ್ಞೂ ಹ್ಞೂ ತಿಲ್ಲೆ. ಆ ಆಂಟಿ ನಾವು ಏನು ಪೂರ ಸ್ಪೆಷಲ್ ಅಪ್ಪಿರೆಗಿನಿ ಏತು ಕೊಕ್ಕ ಪಾಡ್ದಿರತೆ ಶೋಕುಂಡು ಲೈಕ್ ಆತಂಡು. ಹ್ಞೂ ಅವ ಆಶಾ ಆಂಟಿ ಅಲ್ಲ ಆಂಟಿ ಕೇನು ಲೈಕ್ ಆತಿಜಿ ವಾ ಕೈಟ್ ತಿನ್ಪು ನಾ ಕೈಟ್ ತುಂಡು ಮಲ್ಪೊಡು ಈ ಕೈಟ್ ತಿನ್ನೋಡು ಅಪ್ಪೋ. ನಾನು ವನಸು ಕುಲ್ದೆ ದಾದ ಪಂಡ ಎಂಕುಲು ನನ್ನ ಬೊಕ್ಕ ವನಸು ಕುಲ್ಲು ಅಂದ್ ಎಂಕುಲು ಪೂರ ಮೂಲು ಸೋಪೊಡು ಬುಡ್ಪ ದೀತ ಕೋಯಿಂಕ್ಲೇನ ಬ್ಯಾಗ್ಲೇನು ಪೂರ ಆಯ್ ಬೊಕ್ಕ ಜೆತ್ತೆ ಉಂಡಂದು ಐಕ್ ಸುರುಕು ಆಯ್ಗೊಂಜಿ ವನಸ್ ಪಾಡ್ನಿ. ಮೈತ್ನೆಲ್ಲ ಬತ್ತೇರು. ಹಾಯ್ ಪನ್.
ಹಾಯ್.
ಹ್ಮ್ ಚಿಕ್ಕಲ ಜಿಯಾನ್ಲ ಗೊಬ್ಬುನು ಅತೆ ಜಿಯಾನ ಇತ್ತೆ ಬತ್ತೇನ ಅಂಚ ಬೊಕ್ಕ ಪಂಡ ಮೊಕುಲು ಗೊಬ್ಬೊಂದುಲ್ಲೇರು ಜಿಯಾನ್ ಜನ ಮೊಬೈಲ್ ತೂವೊಂದಿತ್ತೆ ಐಕ್ಕೋಸ್ಕರ ಅತ ಜಿಯಾನ. ಇಲ್ಲಾಡ ಕ್ರಿಕೆಟ್ ಗೊಬ್ಬುನು.
ಹಾ.
ಹ್ಮ್
ಇಡೀ ಇಡೀ.
<laughs> ರಡ್ಡ್ ಜನ ಗೊಬ್ಬೊಂದುಲ್ಲೆರ್. ಆಶಾ ಕಶ್ಪು ಪೂರ ಬೆಚ್ಚ ದೀವೊಂದುಲ್ಲಲ್. ನನ ವನಸ್ಲ ಮಲ್ಪೊಡತೆ ಐಕ್ಕೋಸ್ಕರ. ಎಂಕಲ್ನ ಸ್ಪೆಷಲ್ ಇನಿ ವನಸತ್ಲೆ. ಎಂಕುಲು ವನಸ್ ಕುಲ್ದನು. ಮೂಲು ತೂವೊಲಿ ರೊಟ್ಟಿನ್, ಕೋರಿ ರೊಟ್ಟಿ ಎನ್ನ ಫೇವ್ರೇಟ್. ಬೊಕ್ಕ ಕೋರಿ ಸುಕ್ಕ. ಎಂಕುಲು ವನಸ್ ಮಲ್ಪ ಎಂಕುಲು ಉಲಾಯ್ದ ರೂಮ್ ಕುಲ್ದನು. ದಾಯೆ ಪಿದಯಿ ಪಾಂತೆ ಪೂರ ಬರ್ಪುನ ಲೈಟ್ ಐಕ್ಕೋಸ್ಕರ ವನಸಾದ್ ತಿಕ್ಕ. ಮೂಲು ಪೂರ ವನಸ್ ಕುಲ್ದೆರ್. ಅಮ್ಮನ ವನಸ್ ಮೂಲುಂಡು. ಅಂಚ ಮೋಲೆ ಮಲ್ದೆ ನಡಿಗೆ ಗೊತ್ತದೆ ಹೀರೋಯಿನಿ ಎಂಚ ಆತನ್ಗೆ ಎಡ್ಡೆ ಆತನ್ ಅಡಿಗೆ. ಎಂಕಲ್ನ ವನಸ್ ಪೂರ ಆಂಡ್. ವನಸಾದ್ ಪೂರ ಕುಲೊಂದುಂಡು ಮೂಲು. ಅಡಿಗೆ ಮಾತ್ರ ಲಾಯ್ಕ್ ಆತುಂಡು. ಗಟ್ಟಿಡ ವನಸಾಂಡ ಅತ ಜಿಯಾನ. ಈ ಜನ ತುಲಿ ತಿರ್ತು ಕುಲೊಂದು ಮೊಬೈಲ್ ತೂವೊಂದು ಇತ್ತೆ. ಯಾನ್ ವೀಡಿಯೋ ಮಲ್ಪರ ಅಂದೆ ತೊಂದು ಎಡ್ಡೆ ಆತನ ಅತ್ತೆ ಕಶ್ಪು ಲಾಯ್ಕ್ ಆತುಂಡು.
ಹ್ಮ್ ಸೋಕಾತುಂಡು.
ಕೋರಿ ಸುಕ್ಕಲ ಎಡ್ಡೆ ಆತುಂಡು. ಅಂಚ ಇನಿ ಎಂಕುಲು ಬತ್ತ ಬಂದು ಬರ್ಸಲ ಇಜ್ಜಿ. ಇಜ್ಜಿ ನಂಗೆ ಕೋಡಂಕ ಜೋರು ಬರ್ಸ ಇತ್ತುಂಡು ನೆಟೆ. ಅಂಚ ಆಲ್ತುಲಿ ಒರ್ತಿ
ಕೋಡಿಗೆ ಕೋಡಿಗೆ.
ಆಲ್ ಒರ್ಮ ಅಂಟೆ ಜಪ್ಪುನಾಲ ಅಂಚ. ಜಿಯಾನ ಗೊತ್ತಲಿ ಮ್ಯಾಂಗೋ ಬತ್ತುಂಡು. ಏರ್ ಕಾಣತ್ತನ್? ಹ್ಮ್ ಏರ್ ಕಾಣತ್ತನ್? ಏರ್ ಕಾಣತ್ತನ್?
ಏರ್ಗೆ?
ಏರ ಒಂದು ಇಲ್ಲದ ಪಿರವು ಸೈಡ್ ಮೂಲೆ ಪೆರಂಗಾಯ ಆತುಂಡು. ಅವ್ಲೊಂಜಿ ಇಲ್ಲುಂಡು. ಆಶಾ ಕೈತಲ್ದ ಇಲ್ಲ್ ಪಂಡ. ಮಾತೆರೆಗ್ಲ ಗುಡ್ ಮಾರ್ನಿಂಗ್. ಎಂಕುಲು ಇತ್ತೆ ಲಕ್ಕುದು ಮೋನೆ ಪೂರ ತೆಕ್ಕುದಾಂಡ್. ನನ ಒಂಜಿ ಚಾ ಪರ್ರುಂಡು. ಚಾ ಪರ್ದು ಬೊಕ್ಕ ಪಿದಾಡ್ನು ಉಂದು ದಾದ ಪಂಡ ರಮ್ಯಾಗ್ಲ ಕೆಲಸ ಉಂಡತೆ ಐಕ್ಕೋಸ್ಕರ. ಐಕ್ ಶೀತಲ ಆತುಂಡು ಕೋಡೆ ಕೋಲ್ಡ್ ಪರ್ದು. ಅಂಚ ಅಮ್ಮ ಮೂಲು ಉಂತುದೆರ್ ಪೋಲೆರ್. ಅಮ್ಮ ಗುಡ್ ಮಾರ್ನಿಂಗ್ ಬಲ್ಲಿ.
ಹ್ಮ್ Good morning.
ಗುಡ್ ಮಾರ್ನಿಂಗ್ ಬನ್ನಿ.
ಅಂಚ ದಾದ ಪಂಡ ಪೊಪ್ಪಾಗ್ಲ ಕೆಲಸ ಇತ್ತಂಡ ಬಂಗ ಆಪುಂಡು. ಅಂಚ ಎಂಕುಲ್ಲ ಬೇಗ ಪೋಪುಂಡು ಉಂದು. ಬೊಕ್ಕ ಬರ್ಸಲ ಶುರು ಆಪುನತೆ ಅಂಚ. ಹ್ಞೂ ಎಂಕುಲ್ಲ ಪಿದಾಡಿಯ ಅದಮ್ಮ ಚಾ ಪೂರ ಪರ್ದಾಂಡ್. ಎಂಕ್ ಶುಕ್ರಾರ ಎಂದಾಲ ನಾನ್ ವೆಜ್ ಪೂರ ದಾಲ ತಿನ್ಪುಜತೆ. ಅಂಚ ಖಾಲಿ ಒಂಜಿ ಚಾ ಪರ್ನಿ, ಶುಕ್ರಾರ ದಾಲ ತಿನ್ಪುಜ ಯಾನ್. ಅಂಚ ಅದು ನನ ಇಲ್ಲಡೆ ಪೋದು ಮೀದ್ ಆಂಡ್ ಪೂರ. ಅಂಚ ಜಿಯಾನ್ ಲಕ್ಕದ ಓರ್ಲೆಂದು ಗೊತ್ತಿಜ್ಜಿ. ದಾದ ಪಂಡ ಏನಾಂಡಲ ಗೊಬ್ಬೊಂದಿಪ್ಪೆ ಇತ್ತೆ ಪಿದಾಡೊಡತ್ತೆ. ಅಂಚ ಲಕ್ಕಿಲ್ಲ ಲೇಟ್ ಎಂಕುಲು ಆಂಡಿಡ್ ಮಂಡೆ ಒಂದು ಬತ್ತಂಡು. ಅಂಚ ಆಶಾ ನಟುಡಲ್ಲೆ ನಂದು ಹೆಚ್ಚಿನ ಅಂಶ. ರಮ್ಯಲ ಟಿಫಿನ್ ರೆಡಿ ಮಲ್ತೋಲು ಅತದೆ ಅಲ್ಲೇ ಕೆಲಸ ಹೋಗ್ಬೇಕು ಅಲ್ಲಿಗೆ. ಅಂಚ ಹಾಯ್ ಒನ್ ಗುಡ್ ಮಾರ್ನಿಂಗ್ ಪನ್ ಹಾಯ್ ಹೊಡೆ ಅಂತ. ಏ ಮ್ಯಾಚಿಂಗ್ ಮ್ಯಾಚಿಂಗ್ ಇದೆ ಒಂತೆ. ಅಂಚ ಪಿದಾಯ್ತು ನಾ ತಮ್ಮ ತಂಪುಂಡು ರಾತ್ರಿ ಅಂತ ಬರ್ಸ ಬರ್ತಿತ್ತೇನೆ. ಅಂಚ ಆಶಾನಕ್ಲೆನ ಇಲ್ಲ ಒಂದು ಹಾಲ್ ಇತ್ತಲೆ. ಆಶಾನಕ್ಲೇನತ್ತ ಆಶಾನ ಕಣನಿಲ್ಲ. ಓ ಅವಲೊಂಜಿ ರೂಮ್ ಉಂಡು. ನೆಕ್ಸ್ಟ್ ಡೇ ಪಂಡಲ ಬತ್ತೆಂಡ ಕ್ಲಿಯರ್ ಆದ್ ತೋಜಪವೇನ್. ಉಂದೊಂಜಿ ರೂಮ್ ಉಂಡು, ಅವಲೊಂಜಿ ಬೆಡ್ರೂಮ್ ಉಂಡು, ಮೂಲೊಂಜಿ ಬೆಡ್ರೂಮ್. ಮೂಲು ಪೂರ ಡ್ರೆಸ್ಲೆನ್ ಪೂರ ಪಾಡ್ದ್ ಅಂಚ. ಆಂಟಿ ನೊಟ್ಟುಡೆ ಇತ್ತನೆ ಜಿಯಾನ್. ಉಂದೊಂಜಿ ರೂಮು, ಬೊಕ್ಕೊಂಜಿ ಅವೊಂಜಿ ಕಿಚನ್. ಹ್ಞೂ ಉಂದೊಂಜಿ ರೂಮ್ ಬಾತ್ರೂಮ್ ದಾನೆ ಯಾನ್ ತೂತೆ ಕೋಡೆ. ಉಂದೊಂಜಿ ರೂಮು, ಬೊಕ್ಕೊಂಜಿ ಮೂಲೊಂಜಿ ಕಿಚನ್. ಟೈಮ್ ಬನ್ನಾಗ ಯಾನ್ ಪೂರ ರೂಮ್ ತೋಜಪ್ಪವೆ ನಿಕ್ಲೆಗ್ ಕ್ಲಿಯರ್ ಆದ್. ಈ ಸರ್ತಿ ಬತ್ತನ್ಲ ಕತ್ತಲತೆ ಕರೆಂಟ್ ಪೋಂಡು. ಅಂಚ ದಿಂಕ್ ರೂಮ್ ಪೂರ ತೋಜಪ್ಪಾರ ಆಯ್ಜಿ. ದಾಯೆ ಯಾನ್ ರೂಮ್ ತೋಜಪ್ಪಾವೆ ಪಂಡ ದುಂಬುದ ಕಾಲ್ ಇತ್ತೆದ ನಮನ ಇಂಚ ಟೈಮ್ ಏನು ಗೊತ್ತುಂಡೆ ಕಣ್ಣನೆ ಬೊಡೆದಿ ಬಾಲೆ ಒಂಜಿ ಎಲ್ಯ ಇಲ್ಲ್ ಕಟ್ಟುದು ಕುಲ್ವ. ಆಂಡ ದುಂಬುದ ಕಾಲೊಡು ಅಣ್ಣೆ ಮೆಗ್ಯೆ ಪಲಯೆ, ಅಣ್ಣೆ ಮೆಗ್ಯೆ ಪಲಯೆ ಒಂಜೆದೆ, ಅಪ್ಪೆ ಜೋಕುಲು ಪಂದ್ ಒಂಜೇ ಇಲ್ಲಡ್ ಇಪ್ಪೆರ್. ಮೂಲು ಸಾಧಾರಣ ಪೂರ ಜನ ಒಟ್ಟಿಗೆ ಇತ್ತೆರ್. ಅಂಚಾದ್ ಈತ್ ಮಲ್ಲ ಇಲ್ಲ್ ಕಟ್ಟುದೆನ್ ಖುಷಿ ಆಪುಂಡು, ತೂವರ್ಲ ಖುಷಿ ಆಪುಂಡು.
ಪದಿನೈದು ಪದಿನೈದು
ಹಾಂ ಪದಿನೈನ್ ಜನ ಇತ್ತೆರ್ಗೆ. ಅಂಚ ಏತ್ ರೂಮ್ ಉಂಡು ಮೂಲು ಇತ್ತೆ?
ಒಟ್ಟು ಏಳು ರೂಮ್.
ಏಳ್ ರೂಮ್ ಉಂಡು ಅಂಚ.
ಟೋಟಲ್ ಬೇರೆ ರೂಮ್ ಪೂರ ಸೇರ್ದು
ಹ್ಞೂ ಏಳ್ ರೂಮು ಬೊಕ್ಕ ಹಾಲ್ ಅವು ಒಂದು ಬತ್ತದು.
ಹಾಲ್ ಸೇರ್ದಾರ ಹಾಲ್ ನಾಲ್ ಉಂಡು.
ಹಾಂ ನಾಲ್ ಹಾಲ್ ಏಳು ರೂಮ್ ಉಂಡು. ನೆಕ್ಸ್ಟ್ ಟೈಮ್ ಯಾನ್ ಹಂಡ್ರೆಡ್ ಪರ್ಸೆಂಟ್ ಯಾನ್ ಪೂರ ನಿಕ್ಲೆ ರೂಮ್ ತೋಜಾಪವೆ. ದಾಯೆ ಪಂಡ ಇಂಚ ಇಲ್ಲ್ ತಿಕ್ಕುಜಿ ನಮಕ್ ತೂವರ ಈತ್ ಮಲ್ಲ ಬೊಕ್ಕ ಜಾಯಿಂಟ್ ಫ್ಯಾಮಿಲಿ ಇತ್ತಿನ ತಿಕ್ಕುಜತೆ. ಅಂಚ ಐಕೋಸ್ಕರ ತೋಜಪ್ಪವನು. ಪೂರ ಜನ ಒಟ್ಟಿಗೆ ಇಪ್ಪುನಗ ಏತ್ ಶೋಕತೆ ಪಂಡ ಒಂಜಿ ಇಲ್ಲಡೆ ಇಪ್ಪುನು ಒಂಜಿ ಎಂಕಂದ್ ಮಸ್ತ್ ಇಷ್ಟ ಮಾತೆರ್ಲ ಒಂಜೇ ಇಲ್ಲಡೆ ಇಪ್ಪುನು ಪಂಡ. ಅಂಚ ದುಂಬುದ ಇಲ್ಲಂಡಲ್ತಲೆ ಲಾಯ್ಕ್ ಜಾಯಿಂಟ್ ಫ್ಯಾಮಿಲಿ ಇತ್ತೆ ನಮ್ಗೆ ಖುಷಿ ಉಂಡತೆ ಓಲ್ಲ ತಿಕ್ಕುಜಿ. ದಾಯೆ ಪಂಡ ಒಂಜಿ ಪ್ರತಿ ಒಂಜಿ ಕಷ್ಟ ಸುಖ ಉಂಡತೆ ಮಾತೆರ್ಲ ಒಟ್ಟಿಗೆ ಆಪೇರು. ಏನೆಲ್ಲ ಒಂಜಿ ಕಷ್ಟ ಸುಖ ಬತ್ತಂಡ ಗೊತ್ತಾಪುಂಡು ಅಂಚ. ಐಡ್ದ್ ಬೊಕ್ಕ ಏನ ಪಂಡತೆ ಇಂತ ಕಂಡನೆ ಬುಡೆದಿ ಬಾಲೆ ಇಪ್ಪುನ ಅಲ್ಪ ಏನ ಪ್ರಾಬ್ಲಮ್ ಆಂಡಲ ಬೊಕ್ಕದಕ್ಲೆ ಗೊತ್ತಾಪುಜಿ, ನಮನ ಫ್ಯಾಮಿಲಿದೆಲ್ಲ ಇದಾಲ ಗೊತ್ತಾಪುಜಿ ಅಂಚ. ಇತ್ತೆ ಏರ್ಲಿಜ್ಜೆರ್, ಇತ್ತೆ ಜಾಯಿಂಟ್ ಫ್ಯಾಮಿಲಿ ಇಜ್ಜಿ, ಪೂರ ಬೇತೆ ಬೇತೆ ಇಲ್ಲ್ ಮಲ್ತುದೆರ್. ನೆಟೆ ಮಿತ್ತೊಂಜಿ ಇಲ್ಲ್ ಮಲ್ತುದೆರ್ ಒಂಜಿ ಆಶಾನ ಮಾಮಿ ಪೂರ ಉಲ್ಲೆರ್ ತಕಲ ಮಿತ್ತಿಲ್ಲಡ್ ಉಲ್ಲೆರ್. ಉಂದು ಆಶಾಲ ಆಶಾನ ಹಸ್ಬೆಂಡ್ಲ ಎನ್ನ ಮೈತನೆಲ ಬೊಕ್ಕ ಆಶಾಲ ಇಪ್ಪುನು ಮೂಲು ಅಂಚಾದ್. ತೂಕ ನೆಕ್ಸ್ಟ್ ಟೈಮ್ ಉಂಡತೆ. ಇತ್ತೆ ಇಂಕ್ ಅರ್ಜೆಂಟ್ ಅರ್ಜೆಂಟ್ ಆಂಡ್ ಇಜಿಂಡ ಕೋಡೆ ಯಾನ್ ಎಂದಿತ್ತೆ ಒಂತೆ ಬೇಗ ಬರ್ಪುಂಡ ರೂಮುಲು ಎಂತ ಜಪ್ಪವೊಡುಂದು. ಕೋಡೆ ಎಂಕ್ಲು ಬನ್ನಗನೆ ಲೇಟ್ ಆಂಡ್, ಎಡ್ಮ ಗಂಟೆ ಆದಿತ್ತುಂಡು. ಐಡ್ದ್ ಬೊಕ್ಕ ಕರೆಂಟ್ ಪೋಂಡತೆ. ಐಡ್ದ್ ಬೊಕ್ಕ ರಾತ್ರೆ ವನಸ ಉಂದು ಆನಗುಂಡತೆ ಲೇಟ್ ಆಂಡ್. ಐಕೋಸ್ಕರ ಎಂಕ್ ಸರಿ ರೂಮ್ ತೋಜಪಾರ ಆಯ್ಜಿ. ತುಲೆ ದುಂಬುದ ಕಂಡಿ ಪೂರ ತುಲೆಗೆ ತುಲೆ ಮೂಲ ಇತ್ತಿತ್ತು ಮಲ್ಲ ಕಂಡಿ. ಹಾಂ, ಒಂದೊಂಜಿ ರೂಮ್ ತೋಜಪ್ಪಾದಿಜಿ. ತುಲೆ ಒಂದ್ಲ ಒಂಜಿ ರೂಮ್. ದುಂಬುದ ಟೈಮ್ದ ತುಲೆ ಇಂಚ ಲೈಟ್ ಇತ್ತಂತಲೆ ಪೂರ ಕ್ಲಿಯರ್ ಆಂಡ್. ನೆಕ್ಸ್ಟ್ ಏಪಂಡಲ ಬರ್ಪೈತೆ ಅಪಗ ಎಂತ ಜೊಪ್ಪವೆ ಪ್ರತಿ ಒಂಜಿ ರೂಮ್ದ ವೀಡಿಯೋಲ. ಇತ್ತೆ ಅವೇ ಬಂಡೈತೆ ಇತ್ತೆ ತಿಕ್ಕುಜಿ ಇಂಚ ಪೂರ ರೂಮ್ ತೂವರ ಅವಲ ದುಂಬುದ ಪೂರ ಇಲ್ಲ್ ತೂಪುನನೆ ಖುಷಿ ನಮಕ್ ಅಂಚ. ಪಿದಯ್ಡ್ ಇಂಚ ಜಾಲ್ ಪೂರ ಉಂಡು ತುಲೆ ಅತಪ್ಪು. ಹ್ಮ್ ಶೋಕುಂಡ. ಹ್ಮ್ ಅಲ್ಲ ಚಿಕ್ಕ ಬಾಯ್. ಆಶನಲ್ತ ಬತ್ತ ಪೊಪ್ಪ ಎದುರು ಕೊಡೆ ಪತ ಬತ್ತೇರು. ದಾದ ಪಂಡ ಮಸ್ತ್ ಜೋರ್ದ ಬರ್ಸ ಬರೊಂದುಂಡು, ತೆಡಿಲ್ಲ ಬರೊಂದುಂಡು ಇಂಚಿರ್ದ್ ಇಂಚಿರ್ದ್ ಅರ್ಧ ಚಂಡಿಲ ಆ ರಿಕ್ಷಾ ಇಲ್ಲಡೆ ಮುಟ್ಟ ಬರ್ಪುಜತೆ ಅಂಚ ಎದುರು ಮುಟ್ಟಾನೆ ಬತ್ತ. ಬೊಕ್ಕ ಏನ ಪಂಡ ಮೊಕುಲು ಪೂರ ಪೋವೊಂದುಲ್ಲೆರ್ ತುಲೆ ಎದುರು ಅಂಚ. ಎಂಕ್ಲು ಪಿದಾಡ್ನಗನೆ ಶುರು ಆತುಂಡು ಬರ್ಸ, ಜೋರ್ದ ಬರ್ಸ ಅಂಚ. ಇನಿ ಕಾಂಡೆನೆ ಬರ್ಸ ಉಂಡ ದಾದನ ತುಲೆ ಈತ್ ನೀರ ಈತ್ ನೀರಾತುಂಡು ಕಂಡೋಡು.
ಇನಿತ ಈತೆ ವೀಡಿಯೋ ದಾದ ಪಂಡ ಎಂಕುಲ ಇಲ್ಲ ಬತ್ತಾತೆ ಅಂಚ ನೆಕ್ಸ್ಟ್ ದ ವೀಡಿಯೋ ನನ ತಿಕ್ಕುವೆ. ಆತ್ನೇಟ ಮಾತೆರೆಗ್ಲ ಬಾಯ್ ಬಾಯ್.